ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಕರುಣರಸದಿ ಕೋಡಿವರಿವ ಕಟಾಕ್ಷದ ಪರತತ್ವ ಅರಪು ಆಲಾಪದ ವರಪುಣ್ಯಮಯ ಶರೀರದ ನಿರಾಭಾರಿ ಸದ್ಗುರು ಇರಲೆನ್ನ ಮಾನಸದೋಳು, ಇರಲೆನ್ನ ಮಾನಸದೋಳು. ಸ್ವಾನುಭಾವದ ನೆಲೆ ನಾನೇನು ಬಲ್ಲೆನೋ ಗುರುದೇವ, ನೀನೇ ಒಳಹುಕ್ಕು ಏನನ್ನ ನುಡಿಸಿದೊಡೆ ನಾನುಡಿವೆ ಸುಲಭ ಶ್ರೀ ಗುರುವೇ ಕೃಪೆಯಾಗು, ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪರಮರಾಧ್ಯರು ಪಾವನ ಮೂರ್ತಿಗಳು, ಎನ್ನ ಬಾಳಿನ ಭಾಗ್ಯವಿದಾತ ಆರಾಧ್ಯ ದೇವತೆ ಸದ್ಗುರು ಸಿದ್ಧರತ್ನ ಗುರುದೇವರ ಶ್ರೀಪಾದಗಳಿಗೆ ಭಕ್ತಿಯಿಂದ ಶಿರವನ್ನು ಬಾಗಿಸಿ ಜಗದೊಂದೇ ಜಗತ್ಕರ್ತರಾಗಿರತಕ್ಕಂಥ ಗುರುಗೌರಿ ಸೋಮಲಿಂಗೇಶ್ವರರಲ್ಲಿ ಜಗದಾದಿ ಜಗದ್ಗುರು ಆದಿ ಜಗದ್ಗುರು ಶ್ರೀಮದ್ ಜಗದ್ಗುರು ರೇವಣ ಸಿದ್ದೇಶ್ವರರ ಪರಮಪಾವನ ಸನ್ನಿಧಾನದಲ್ಲಿ ಭಕ್ತಿಯಿಂದ ನಮಸ್ಕಾರ ರೂಪ ಮಂಗಲವನ್ನು ಸಲ್ಲಿಸಿ, ಆರಾಧ್ಯ ತಂದೆ ದಯಾಗನ ಮೂರ್ತಿ ಭಕ್ತರ ಇಷ್ಟಾರ್ಥ ಭಗವಂತ ಸಿದ್ಧಶಿವಯೋಗಿ ಭಕ್ತವತ್ಸಲ ಸಾಧು ದಿನಮನಿ ಶ್ರೀ ಶ್ರೀ ಅಮೋಘ ಸಿದ್ದೇಶ್ವರರಲ್ಲಿ ಕೂಡ ಭಕ್ತಿಯಿಂದ ನಮಸ್ಕಾರವನ್ನು ಸಲ್ಲಿಸಿ, ಸದಾ ಪ್ರಾತಃ ಸ್ಮರಣೀಯರು ಲೋಕಪೂಜ್ಯರು ಸಕಲ ಜೀವಾತ್ಮರಿಗೆ ಲೇಸನ್ನು ಬಯಸಿರತಕ್ಕಂಥ ಬಸವಾದಿ ಶಿವಶರಣರ ಸನ್ನಿಧಾನದಲ್ಲಿ ಕೂಡ ಮನೋವಾಕ್ಯಗಳಿಂದ ನಮಿಸಿ, ಮಹಾನ್ ತಪಸ್ವಿಗಳು ಪಾರಮಾರ್ಥ ಪ್ರಪಂಚದ ಚೇತನಾ ಶಕ್ತಿ ಶಿವಯೋಗದ ತುತ್ತು ತುದಿಯನ್ನು ಏರಿರತಕ್ಕಂಥ ಶಿವಯೋಗಿ ಮುರುಗೇಂದ್ರ ಅಜ್ಜನ ಅಡಿದವರಲ್ಲಿ ಕೂಡ ಅನಂತನಂತವಾಗಿ ನಮಿಸಿ, ಯಾವತನಿ ತಾಲೂಕಿನ ಪರಮಪಾವನ ಕ್ಷೇತ್ರವಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ಕೆ ಕಾರಣೀಭೂತರಾಗಿರತಕ್ಕಂಥ ಕಲ್ಲುತಿ ಗ್ರಾಮದ ಆರಾಧ್ಯ ದೈವನಾಗಿರ್ತಕ್ಕಂಥ ಶ್ರೀ ಶ್ರೀ ಪಾಯ್ಲಿಂಗೇಶ್ವರರ ಪರಮಪಾವನ ಸನ್ನಿಧಾನದಲ್ಲಿ ಕೂಡ ನೂರೆಂಟು ಬಾರಿ ಶಿರವನ್ನು ಬಾಗಿಸಿ ಆ ಒಂದು ಭಗವಂತನ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಬದುಕನ್ನ ಮುದಗೊಳಿಸ್ಕೊಳ್ಬೇಕು, ಈ ಜೀವವನ್ನ ಉತ್ತುಂಗದ ಸ್ಥಾನದಲ್ಲಿ ನೆಲೆಗೊಳಿಸಬೇಕು, ಮಾನವ ಜನ್ಮ ಸಿಕ್ಕಿರ್ತಕ್ಕಂಥ ಅವಕಾಶವನ್ನ ಸಾರ್ಥಕತೆ ಮತ್ತು ಸಫಲತೆ ಮಾಡಿಕೊಳ್ಳಬೇಕಂತಕ್ಕಂಥ ಅಪರೂಪವಾಗಿರ್ತಕ್ಕಂಥ ಚಿಂತನೆಯಲ್ಲಿ ಈ ಒಂದು ವೇದಿಕೆಯನ್ನು ತಾವೆಲ್ಲ ನಿರ್ಮಾಣ ಮಾಡಿ ವೇದಿಕೆ ಮುಖಾಂತರ ಒಂದಿಷ್ಟು ಅನುಭವದ ಅಡಿಗೆಯನ್ನ ಮಾಡಿ ಉಣಬೇಕು ಅಂತಕ್ಕಂಥ ಸದುದ್ದೇಶದಿಂದ ಆ ಅನುಭವದ ಅಡಿಗೆಯನ್ನ ಮಾಡಲಿಕ್ಕೆ ಅನುಭಾವಿಗಳನ್ನ ಕರೆಸಿ ನಮ್ಮೆಲ್ಲರಿಗೆ ದಾ ತಮ್ಮ ಅಪರೂಪವಾಗಿರ್ತಕ್ಕಂಥ ದರ್ಶನಾಶೀರ್ವಾದವನ್ನ ಕರುಣಿಸಿರತಕ್ಕಂಥ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಪರಮಪೂಜ್ಯರು ನನ್ನ ಮಾರ್ಗದರ್ಶಕರಾಗಿರ್ತಕ್ಕಂಥ ಪರಮಪೂಜ್ಯ ಬನಸಿದ್ದೇಶ್ವರ ಗುರುದೇವರ ಸನ್ನಿಧಾನಕ್ಕೂ ಕೂಡ ಭಕ್ತಿಯಿಂದ ನಮಸ್ಕಾರಗಳನ್ನು ಸಲ್ಲಿಸಿ, ವೃತ್ತಿಯಲ್ಲಿ ಪುಣ್ಯಾತ್ಮರೇ ದೇಶವನ್ನ ಗಡಿಯನ್ನ ಕಾಯ್ತಕ್ಕಂಥ ಬಹುತೇಕ ತಾವೆಲ್ಲ ಈಗ ಬಹುತೇಕ ಮೂರು ದಿನಗಳ ಪರ್ಯಂತರವಾಗಿ ನಡೆದಿರತಕ್ಕಂಥ ಒಂದು ದುರ್ಘಟನೆನ ಅಥವಾ ಭಾರತದ ಇತಿಹಾಸದಲ್ಲಿ ಕೆಟ್ಟ ಕರಾಳ ದಿನವನ್ನ ತಾವೆಲ್ಲ ನೋಡ್ತಾ ಇದ್ದೀರಿ ಬಂಧುಗಳೇ. ಯಾವ ರೀತಿ ಪುಣ್ಯಾತ್ಮರ ನಮ್ಮ ಸೈನಿಕರು ನಮ್ಮ ನಾಡಿನ ರಕ್ಷಣೆಗಾಗಿ ಗಡಿಯ ದಡಿಗಟ್ಟಿ ಉಳಿಬೇಕು ಅಂತಕ್ಕಂಥದನ್ನ ಯಾವ ರೀತಿ ತಮ್ಮ ಪ್ರಾಣವನ್ನ ಪಣಕ್ಕಿಟ್ಟ ಬಹುತೇಕ ಇಪ್ಪತ್ತ ನಾಲ್ಕು ತಾಸಿನಲ್ಲಿ ಬಹುತೇಕ ನಮ್ಮ ಅಮಾಯಕರನ್ನ ಬಲಿ ತೆಗೆದುಕೊಂಡಿರ್ತಕ್ಕಂಥವ್ರಿಗೆ ಯಾವ ರೀತಿ ಪ್ರತ್ಯುತ್ತರವನ್ನ ನಮ್ಮ ದೇಶದ ಸೈನಿಕರು ಕೊಟ್ಟರು ಅಂತಕ್ಕಂಥದನ್ನ ತಾವೆಲ್ಲ ನೋಡ್ತಾ ಇದ್ದೀರಿ ಬಂಧುಗಳೇ. ಅಂತ ಒಂದು ಸೇವೆಯನ್ನ ಸಲ್ಲಿಸಿ ತಾಯಿನಾಡಿಗೆ ಬಂದು ಇಲ್ಲಿ ಕೂಡ ಅಪಾರವಾಗಿರ್ತಕ್ಕಂಥ ದೇಶ ಪ್ರೇಮವನ್ನ ನಾಡ ನುಡಿಗಾಗಿ ತಮ್ಮ ಸೈನ್ಯವನ್ನ ಸಂಘಟನೆಯನ್ನ ಮಾಡೋದರ ಮುಖೇನ ಅಪರೂಪ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥ ಶರಣರಾಗಿರ್ತಕ್ಕಂಥ ಈ ಪೂಜ್ಯರಲ್ಲಿ ಕೂಡ ಪುಣ್ಯಾತ್ಮರೇ ಸೈನಿಕರಲ್ಲಿ ಕೂಡ ಅನಂತ ಶರಣಗಳನ್ನ ಸಮರ್ಪಣ ಸಮರ್ಪಣ ಮಾಡಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಗುರಿ ಹಿರಿಯರಲ್ಲಿ ತಾಯಂದಿರಲ್ಲಿ ತಮ್ಮೆಲ್ಲರ ಅರಿವಿನಂತರಕ್ಕೆ ಸಾಕ್ಷೀಭೂತನಾಗಿ ಬೆಳಗತಕ್ಕಂಥ ಭಗವಂತನಿಗೆ ವಂದಿಸಿ ಶಿವಸ್ವರೂಪಿಗಳೇ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.